Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆ 6 ಗಂಟೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಇವತ್ತೇನು ವ್ಲಾಗ್ ಅಂದರೆ, ಸುಮ್ಮನೆ ಅದು ಇದು ವಿಡಿಯೋ ಮಾಡೋದಕ್ಕಿಂತ ಒಂದು ಡಿಫ್ರೆಂಟಾಗಿ ಮಾಡೋಣ ಇವತ್ತು. ಸೊ ನಿಮಗೂ ಒಂದು ಐಡಿಯಾ ಬರುತ್ತೆ, ನಾನು ಯಾವ ರೀತಿ ಬಾಣಂತನ ಮಾಡಿಸ್ಕೊತಾ ಇದ್ದೀನಿ ಅಂತ ಗೊತ್ತಾಗುತ್ತೆ ಅಂದ್ಬಿಟ್ಟು ಇವತ್ತು ನನ್ನ ಬಾಣಂತಿ ರೊಟೀನ್ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ಇವತ್ತು ಮಾರ್ನಿಂಗಿಂದನೇ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನೋಡಿ ಯಾವ ರೀತಿ ಇರುತ್ತೆ ಏನು ಅಂದ್ಬಿಟ್ಟು. ಸೊ ಇವಾಗ ನಂದು ಸ್ನಾನ ಆಯಿತು. ಗೊಂಬೆಗೆ ಆಮೇಲೆ ಮಾಡಿಸ್ಕೋತಾರೆ ಮಮ್ಮಿ. ಅವಳಿಗೆ ನಾನೇ ನೀರು ಬಗ್ಸೋದು ಮಮ್ಮಿ ಸ್ನಾನ ಮಾಡಿಸುವಾಗ. ನಾನಿವಾಗ ಸ್ನಾನ ಮಾಡಿಕೊಂಡು ಒಂದು ದೊಡ್ಡ ಲೋಟದಲ್ಲಿ ಬಿಸಿನೀರು ಕುಡಿದ್ಬಿಟ್ಟು, ಒಂದು ದೊಡ್ಡ ಲೋಟದಲ್ಲಿ ಕಾಫಿ ಕುಡಿದ್ಬಿಟ್ಟು, ಬ್ರೆಡ್ ತಿಂದ್ಬಿಟ್ಟು ಮಲ್ಕೊಂಬಿಡ್ತೀನಿ. ಆಮೇಲೆ 9 ಗಂಟೆಗೆ ಎದ್ದು ಗೊಂಬೆಗೆ ನೀರು ಉಯ್ಯೋಕೆ ಏಳಿಸ್ತಾರೆ ನಮ್ಮ ಮಮ್ಮಿ. ಆವಾಗ ಎದ್ದು ಅವಳಿಗೆ ನೀರು ಉಯ್ದು ಅಲ್ಲೇ ಟಿಫನ್ ತಿಂದು ಮತ್ತೆ ಮಲ್ಕೊಂಬಿಡ್ತೀನಿ. ಆ ರೀತಿ ಇನ್ನೂ ಚೆನ್ನಾಗಿರುತ್ತೆ ನೋಡಿ, ನೀವೇ ನೋಡಿದ್ರೇ ಗೊತ್ತಾಗುತ್ತೆ ನಾನು ಯಾವ ರೀತಿ ಬಾಣಂತನನ ಮಾಡಿಸ್ಕೊತಾ ಇದ್ದೀನಿ ಅಂತ. ಆ್ಯಂಡ್ ನನಗಂತೂ ಒಂದೇ ಒಂದು ಗೋಲ್ಡು ಹಾಕಿಲ್ಲ ಗೈಸ್ ನಾನು ಬಾಣಂತನ ಶುರು ಆದಮೇಲೆ. ಅದೇ ಅವತ್ತು ನಾನು ಎಲ್ಲ ಡೆಲಿವರಿಗೆ ಅಂದ್ಬಿಟ್ಟು ಎಲ್ಲ ರಿಮೂವ್ ಮಾಡಿದ್ದೇನೆ ಗೋಲ್ಡ್ನ. ಅವತ್ತಿಂದ ನಾನು ಏನೂ ಹಾಕಿಲ್ಲ, ಮಾಂಗಲ್ಯ ಚೈನು ಹಾಕಿಲ್ಲ, ಇಯರಿಂಗು ಹಾಕಿಲ್ಲ, ಏನು ಒಂದು ಗೋಲ್ಡ್ ಯೂಸೇ ಮಾಡ್ತಾ ಇಲ್ಲ ನಾನು. ಸೊ ಅದೇ ಬಾಣಂತನದಲ್ಲಿ ಏನೋ ಅದೆಲ್ಲ ಗೋಲ್ಡ್ ಹಾಕೊಳ್ಳೋ, ಅದು ಚೈನ್ ಹಾಕ್ಕೊಳ್ಳೋದು, ಇಯರಿಂಗ್ ಹಾಕ್ಕೊಳ್ಳೋದೆಲ್ಲ ನೆಸೆಸಿಟಿ ಇಲ್ಲ ಅಂತ ನನಗನ್ಸುತ್ತೆ. ಅದಕ್ಕೆ ನಾನು ಹಾಕ್ಕೊಳ್ಳಲ್ಲ, ಅಪ್ಪುದ್ರಲ್ಲೂ ಹಾಕಿರಲಿಲ್ಲ. ಅದು ಮಕ್ಳಿಗೆ ಫೀಡ್ ಮಾಡಿದಾಗೆಲ್ಲ ಅದು ಇರಿಟೇಷನ್ ಆಗುತ್ತೆ ಪಾಪುಗಳಿಗೆ. ಆ್ಯಂಡ್ ನಮ್ಮ ಕಡೆ ಎಲ್ಲ ಏನಂದರೆ ಬಾಣಂತನದಲ್ಲಿ ಗೋಲ್ಡ್ ಚೈನ್ ಹಾಕ್ಕೊಳ್ಳಲ್ಲ. ಏನಕ್ಕಂದರೆ ಅರಿಶಿನ ಎಲ್ಲ ತಿಕ್ತಾ ಇರ್ತೀವಲ್ವ, ಅದು ಶೇಡೆಲ್ಲ ಹೋದಂಗಾಗುತ್ತೆ ಒಂಥರ ಅಂದ್ಬಿಟ್ಟು ಕರಿಮಣಿ ಪೋಣಿಸ್ಕೋತಾರೆ ಹಾಕೊಳ್ಳೋರು, ಇಲ್ಲಾಂದರೆ ಅದನ್ನು ರಿಮೂವ್ ಮಾಡಿ ಇಡ್ತಾರೆ. ಸೊ ಅದೇ ಕಾರಣಕ್ಕೆ ಹಾಕಿಲ್ಲ. ಬಟ್ ಯಾರೂ ಕೇಳಿಲ್ಲ ಬಾಣಂತನದಲ್ಲಿ ಹಾಕ್ತಾ ಇಲ್ವಲ್ಲ, ಆದ್ದರಿಂದ ಯಾರೂ ಒಂದಷ್ಟು ಜನ ಕೇಳಿಲ್ಲ. ಅರ್ಥ ಮಾಡ್ಕೊಂಡಿದ್ದೀರಾ, ನನ್ನ ಫ್ಯಾಮಿಲಿ ಥರನೇ ನೀವು ಆಗಿದ್ದೀರಾ ಅಂತ ಅರ್ಥ ಮಾಡ್ಕೊಂಡೆ ಕಮೆಂಟ್ ಮಾಡ್ತಾ ಇಲ್ಲ. ಅದೊಂದು ನಿಜವಾಗ್ಲೂ ಖುಷಿ ಆಯಿತು, ಅದಕ್ಕೆ ನಾನೇ ಹೇಳಬೇಕು ಅಂತ ಅನ್ನಿಸ್ತು, ಹೇಳಿದೆ. ಸೊ ಇವಾಗ ಕಾಫಿ ಕುಡಿದ್ಬಿಟ್ಟು ನೀರು ಕುಡಿದ್ಬಿಟ್ಟು ಫುಲ್ ನಿದ್ದೆ. ಫ್ಯಾನ್ ಗೀನೇನು ಹಾಕ್ಕೊಳ್ಳೋಂಗಿಲ್ಲ ಇವಾಗ, ಬೆವರು ಬೇಕು ಅಂತ ಹೇಳ್ತಾರೆ ನಮ್ಮ ಮಮ್ಮಿ. ಇವಾಗ ಮಮ್ಮಿ ಕಾಫಿ ಕೊಡ್ತಾರೆ, ಕಾಫಿ ಕುಡಿದ್ಬಿಟ್ಟು ಸಿಗ್ತೀನಿ. ಎಸ್, ಕಾಫಿ ಬಂತು. ಆ್ಯಕ್ಚುಲಿ ಜಾಸ್ತಿ ಕೊಟ್ಟೇ ಇರಲಿಲ್ಲ ಪ್ರಮೋದ್ ಅವರು, ಕಡಿಮೆನೇ ಕೊಟ್ಬಿಟ್ಟಿದ್ರು ಬೆಳಗ್ಗೆ ಅವ್ರು ಕೊಟ್ಟಿದ್ದು. ಆ್ಯಂಡ್ ನನಗಂತೂ ವಾಟರ್ ಇರಲೇಬೇಕು, ನಂಗೆ ಕಾಫಿ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ.
ವಾಟರ್ ಅಂತೂ ಜಾಸ್ತಿ ಇರಲೇಬೇಕು. ಸೊ ಫಸ್ಟು ಬೇಗ ಬೇಗ ವಾಟರ್ನ ಕುಡ್ಕೊಬಿಡ್ತಾ ಇದ್ದೀನಿ, ಆಮೇಲೆ ಕಾಫಿನ ಕುಡಿಯೋಣ ಅಂದ್ಬಿಟ್ಟು. ರಸ್ಕು ಅಷ್ಟೇ ನಾಲ್ಕೇ ನಾಲ್ಕು ಕೊಟ್ಟವ್ರೆ. ಬೆಳಗ್ಗೆ ಟೈಮು ಬ್ರೆಡ್ ಕೊಡಬೇಕು, ಇವರೇನೋ ಉಲ್ಟಾ ಕೊಟ್ಟರು ಈ ಸಲ. ಸರಿ ಆಯಿತು ಅಂದ್ಬಿಟ್ಟು ತಿಂದೆ. ಅದ್ರಲ್ಲಿ ಅರ್ಧ ಏನೋ ಕೊಟ್ಟಿದ್ರು ಅಷ್ಟೇ ಕಾಫಿನ. ಆ ನಾಲ್ಕು ಹಚ್ಕೊಳ್ಳೋದ್ರಲ್ಲೇ ಫುಲ್ಲು ತೀರೆ ಹೋಯ್ತು ಕಾಫಿ. ಅಯ್ಯೋ ಕಡಿಮೆ ಮಾಡಿಬಿಟ್ಟಿದ್ದೀನಿ ಚಿನ್ನಿ ಅಂತಿದ್ರು ಅವರು. ಇವಾಗ ಸಾವಿಗೆ ಬಾತ್ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಖೀರು ಮಾಡೋಕ್ಕೆ ಅಂದ್ಬಿಟ್ಟು ಖೀರನ್ನು ಮಾಡ್ತಾ ಇದ್ದಾರೆ. ನನಗೆ ಸ್ವೀಟು ನಾರ್ಮಲ್ ಡೇಸಲ್ಲಿ ನಾನು ಸ್ವೀಟ್ ಚೆನ್ನಾಗಿ ತಿಂತೀನಿ, ಪ್ರೆಗ್ನೆನ್ಸಿನಲ್ಲಿ ಅಷ್ಟು ತಿಂತಿರಲಿಲ್ಲ. ಇವಾಗ ನಾರ್ಮಲ್ ಆಗಿದ್ದೀನಲ್ಲ, ಇವಾಗ ಸ್ವೀಟು ಅಂದರೆ ಮಾಮೂಲಿ ಇಷ್ಟ ಆಗುತ್ತೆ ನನಗೆ. ಹಾಗೆ ಜಾಸ್ತಿ ಸಿಹಿ ಹಾಕಿ ಖೀರನ್ನು ಕೂಡ ಮಾಡಿದರು, ತುಂಬ ಚೆನ್ನಾಗಿತ್ತು ಖೀರು ಮತ್ತು ಶಾವಿಗೆ ಭಾತ್ ಎರಡೂ. ಫುಲ್ ಬ್ಯಾಟಿಂಗು ಇವತ್ತು ನನಗೆ. ಮತ್ತು ಇವಾಗ ಮಲಗೋಣ ಅಂದ್ಬಿಟ್ಟು ಮಲ್ಗಕ್ಕೆ ಹೋಗಿ ಆಗಲೇ ಇಲ್ಲ ಇವತ್ತು. ಗೊಂಬೆ ಎದ್ದು ಆಟ ಆಡ್ತಾನೆ ಇದ್ಲು. ಅವಳು ಎದ್ದಾಗ ನಂಗೆ ಮಲ್ಕೊಳ್ಳೋಕ್ಕೆ ಏನೋ ಒಂಥರ, ಅವಳು ಆಟ ಆಡೋ ಟೈಮಲ್ಲಿ ನಾನು ನಿದ್ದೆ ಮಾಡಬೇಕಾ ಅಂತ ಅನಿಸುತ್ತೆ. ಆ್ಯಂಡ್ ಪ್ರಮೋದ್ ಅವ್ರು ಬಂದು ಎದ್ದೊಳಿಸ್ತಾ ಇದ್ದಾರೆ. ಮಮ್ಮಿ ಅವಳು 2-1 ಬಟ್ಟೆಗಳೆಲ್ಲನೂ ತೊಳಿತಾಯಿದ್ರು. ಅದಕ್ಕೆ ಇವರೇ ಬಂದರು. ನನಗೆ ಸ್ವಲ್ಪ ಸ್ನಾನ ಮಾಡಿ ದಿನ ಕಷ್ಟ ಆಗುತ್ತೆ, ತಲೆಗೆ ಸ್ನಾನ ಮಾಡಿದ್ರೆ ಆಗ್ತಾಯಿಲ್ಲ ನನಗೆ. ಮತ್ತು ಅದು ಸ್ಟಿಚಸ್ ಇರುತ್ತಲ್ಲ, ಅದೆಲ್ಲ ನನಗೆ ಪೇಯ್ನ್ ಬಂದ್ಬಿಡುತ್ತೆ. ಮತ್ತು ನಾನು ಅದಕ್ಕೆ ಆಯಿಂಟ್ಮೆಂಟ್ ಕೂಡ ಹಾಕ್ಸ್ಕೊಂಡಿರಲಿಲ್ಲ. ಅದು ಹಾಕ್ಸ್ಕೊಂಡಿದ್ದರೆ ಬೇಗ ಈಸಿಯಾಗಿ ಎದ್ದೇಳ್ತೀನಿ. ಅದಿನ್ನೂ ಆಯಿಂಟ್ಮೆಂಟ್ ಎಲ್ಲ ಹಾಕಿರಲಿಲ್ಲ ನನಗೆ, ಅದಕ್ಕೆ ಕಷ್ಟದಲ್ಲಿ ಎದ್ದೇಳ್ತಾ ಇದ್ದೀನಿ. ಎಸ್ ಗೈಸ್, ಇವತ್ತು ಟಿಫನ್ ನಮ್ಮನೆ ಫುಲ್ಲು ಎಲ್ಲ ಥರ ತರಕಾರಿ ಹಾಕಿ ಶಾವಿಗೆ ಉಪ್ಪಿಟ್ಟು ಖೀರು ಮಾಡಿದ್ದಾರೆ. ತೋರಿಸ್ಬಾರ್ದು ಅಂತ ನೀವೇ ಹೇಳ್ತಾ ಇರ್ತೀರ. ಸೊ ಅದಕ್ಕೆ ನಾನು ಅಷ್ಟೊಂದು ಊಟದೆಲ್ಲ ತೋರ್ಸೋಕ್ಕೆ ಹೋಗಲ್ಲ, ಕಾಫಿ ಮಾತ್ರ ತೋರಿಸ್ತೆ, ಅದೇನು ಕಾಣ್ತಿರ್ಲಿಲ್ಲ.
ಬಟ್ ಪ್ರಿಪೇರ್ ಮಾಡ್ಬೇಕಾದ್ರೆ ಸ್ವಲ್ಪ ತೋರಿಸ್ದೆ.
ತೋರಿಸಿದೀಯಾ?
ಅಂದರೆ ಎಲ್ಲ ಕಟ್ ಮಾಡಿ ಇಟ್ಟಿದ್ನಲ್ಲ ಅದು, ಮತ್ತು ಇದು ಖೀರ್ ಮಾಡ್ತಿರೋದಷ್ಟು.
ಅಂದರೆ ನಮ್ಮ ಮಮ್ಮಿ ಅಪ್ಪು ಅಂದರೆ ಇವಳನ್ನ ಎತ್ಕೊಂಡು ಕೂತಿದ್ರು. ಅವಳು ಯಾಕೋ ಸಿಕ್ಕಾಪಟ್ಟೆ ಕೈಪಾಟ ಆಗ್ಬಿಟ್ಟಿದ್ದಾಳೆ. ಅದು ಮಾಡಿರೋ ಕಥೆ ಯಾರು ಅಂದರೆ ಪ್ರಮೋದ್ ಅವರೇ. ಅವಳು ಎತ್ಕೊಂಡು ಜಾಸ್ತಿ ಎತ್ಕೊಳ್ಳೋದು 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 ಮಾಡಿ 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 ನಾನು ಬೈತಾ ಇದ್ದೀನಿ, ನೀವು ತುಂಬ ಕೈಪಾಠ ಮಾಡಿಬಿಟ್ಟಿದ್ದೀರ ಅವಳಿಗೆ, ಅದಕ್ಕೆ ಅವಳು ಹಂಗೆ ಇದು ಮಾಡ್ತಾ ಇದ್ದಾಳೆ ಅಂದ್ಕೊಂಡು ಜಾಸ್ತಿ ಎತ್ಕೊಳ್ಳೋದೇ ಕೇಳ್ತಾಳೆ. ಅತಿ ಜಾಸ್ತಿ ಎತ್ತಾಗ ಅವ್ರ ಹತ್ರನೂ ಇರಲ್ಲ ಅವಳು. ಅವಾಗ ಯಾರು ಬೇಕು ರೀ ಇವಾಗ ಹೇಳು, ಎಷ್ಟೇ ಕೈಪಾಠ ಮಾಡಿದ್ರು
ಜಾಸ್ತಿ ಅಷ್ಟೊಂದೆಲ್ಲ ಮಾಡಲ್ಲ, ಒಂದು ಅರ್ಧ ಗಂಟೆ ಮ್ಯಾಕ್ಸಿಮಮ್ ಅಷ್ಟೇ.
ಅರ್ಧ ಗಂಟೆ ಅಂದೆ ಗೈಸ್. ಅರ್ಧ ಗಂಟೆಗೆ ಅವಳು ಒಂದೊಂದು ಸಲಗೂ ಅರ್ಧ ಗಂಟೆ ಅರ್ಧ ಗಂಟೆ ಅಂದರೆ ಬೆಳಗ್ಗೆಯಿಂದ ಎಷ್ಟು ಅರ್ಧ ಗಂಟೆ ಆಯಿತು ಅದು.
ಆಗಲಿ ಬಿಡು, ಅವಳಿನ್ನೂ ಚಿಕ್ಕ ಹುಡುಗ.
ತುಂಬ ಕೈಪಾಠ ಮಾಡಾಕ್ಬಿಟ್ಟಿದ್ದಾರೆ ಅವಳಿಗೆ. ಹಾಸ್ಪಿಟಲಲ್ಲಿ ಇದ್ದಾಗಿಂದನೂ ಹಂಗೆ ಮಾಡಿದ್ರು. ಸೊ ಇಲ್ಲಂತೂ ಹೆವಿ ಮಾಡಾಕ್ಬಿಟ್ಟಿದ್ದಾರೆ. ಇಷ್ಟೊತ್ತವರೆಗೂ ನಮ್ಮ ಮಮ್ಮಿ ಅವಳನ್ನ ಆಡಿಸಿದ್ದೇ ಆಯಿತು. ನಾನು ಹಂಗೂ ಇವಾಗ ಮಲ್ಕೋಬೋದು ಅನಿಸುತ್ತೆ, ಡೀಪ್ ಸ್ಲೀಪ್ಗೆ ಹೋಗಿದ್ದಾಳೆ. ಮಲಗಿಸಿ ಅಂದರೆ ಅವಳು ಮಾರ್ನಿಂಗ್ ಏನು ಅಷ್ಟೊಂದೆಲ್ಲ ನಿದ್ದೆ ಮಾಡಲ್ಲ. ಸ್ನಾನ ಮಾಡಿಸ್ಬೇಕು ಇವಾಗ, ಫೀಡ್ ತೊಗೊಂಡಿದ್ದಾಳಲ್ಲ, 1 ಅವರ್ ಮಲ್ಕೊಳ್ಳಿ, ಆಮೇಲೆ ಸ್ನಾನ ಮಾಡಿಸೋಣ ಅಂತ ನಮ್ಮ ಮಮ್ಮಿಗೆ ಹೇಳಿದೆ. ನನಗೆ ಮಲ್ಗಕ್ಕೆ ಬಿಟ್ಟಿಲ್ಲ. ನಾನು ಆರಾಮಾಗಿ ನಿದ್ದೆ ಮಾಡೋಣ, ಸ್ನಾನ ಮಾಡಿದ್ರೆ ನಂಗೆ ಸಿಕ್ಕಾಪಟ್ಟೆ ನಿದ್ದೆ ಬರುತ್ತೆ, ಸೂಪರಾಗಿ ನಿದ್ದೆ ಬರುತ್ತೆ. ಮಲ್ಕೊಳ್ಳೋಣ ಅಂದರೆ ಅವಳು ಎದ್ದೇ ಇದ್ದಾಳೆ, ಕೊಯ್ ಕೊಯ್ ಅಂತ ಅಂತದೇ ಇದ್ದಾಳೆ. ನನಗೆ ಒಂಚೂರು ವಾಯ್ಸ್ ಡಿಸ್ಟರ್ಬೆನ್ಸ್ ಆದ್ರೂ ನನಗೆ ನಿದ್ದೆ ಬರಲ್ಲ. ಅದರಲ್ಲೂ ಅಪ್ಪನ ಕಿರ್ಚಾಟ ಕೂಗಾಟ ಅದೇ ಆಯಿತು ಇಷ್ಟೊತ್ತವರೆಗೂ. ರೀ ಹೇಳಲೇ ಇಲ್ಲ ನೀನು ವ್ಯಾನ್ ಅಂಕಲ್ಗೆ ಫೀಸ್ ಹಾಕಿದ್ದೀವಿ ಅಂತ.
ನಾನು ಸ್ನಾನ ಮಾಡ್ತಾಯಿದ್ದೆ, ಅವ್ರು ಅವಾಗ ಬಂದಿರಲ್ಲ.
ನಾನು ಅಪ್ಪಗೆ ಹೇಳಿದೆ, ಅವನು ಅದೇನೋ ನಮ್ಮ ಮಮ್ಮಿಗೆ ಹೋಗ್ಬೇಡ ಅದು ಇದು ಅಂದ್ಕೊಂಡು.
ಬಿಡು, ರಿಪ್ಲೈ ಮಾಡಿರ್ತಾರೆ ನೋಡ್ಬಿಟ್ಟು ವಾಟ್ಸಪ್ಪಲ್ಲಿ ಕಳಿಸಿದ್ದೀನಿ ಸ್ಕ್ರೀನ್ಶಾಟ್.
ಹೌದಾ?
ನೀನು ಬೇಗ ಬೇಗ ತಿನ್ಕೋ, ಈಗ ತಿಂಡಿ ತಣ್ಣಗಾಗತ್ತೆ.
ಇದೇನೆಂದರೆ ನನಗೆ ಏನಕ್ಕೆ ಇವರು ಎರಡು ಥರ ವೆರೈಟಿ ಮಾಡಿದ್ದಾರೆ ಅಂದರೆ, ನಮ್ಮ ಮಮ್ಮಿ ಹೇಳ್ತಾ ಇದ್ದೆ, ಮಮ್ಮಿ ಏನಾರು ವೆರೈಟಿ ಮಾಡಿ ಅಂದರೆ ಶೀತ ಆಗುತ್ತೆ ಅದು ಇದು ಅಂದ್ಕೊಂಡು ಬೈತಾ ಇರ್ತಾರೆ. ಅವರು ಸ್ಟ್ರಿಕ್ಟು, ಇದೇ ತಿನ್ನಬೇಕು ಅದೇ ತಿನ್ನಬೇಕು ಆ ಥರ ನಮ್ಮ ಮಮ್ಮಿ. ಅದಕ್ಕೆ ಇವ್ರಿಗೆ ಹೇಳಿದ್ದೆ, ನಮಗೊಂದು ಸ್ವಲ್ಪ ಏನಾದ್ರು ಸ್ಪೆಷಲ್ಲಾಗಿ ಮಾಡಿಕೊಡಿರಿ ಅಂದ್ಬಿಟ್ಟು. ಅದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ಇವತ್ತು ಶಾವಿಗೆ ಉಪ್ಪಿಟ್ಟು ನಾನು ತಿನ್ನಲ್ಲ, ಸೊ ಟ್ರೈ ಮಾಡ್ತೀನಿ ನೋಡೋಣ. ಅದ್ರ ಜೊತೆಗೆ ಖೀರು, ಅದು ತಿನ್ನಲಿಲ್ಲ ಅಂದರೆ ಇದು, ತಿನ್ನಲಿಲ್ಲ ಅಂದರೆ ಅದು ನನಗೆ ಮಾಡಿದ್ದೀರಲ್ವ ರೀ.
ಎರಡೂ ಇವಾಗ ಒಂದು ಸ್ವಲ್ಪ ಸ್ವೀಟು ಒಂದು ಸ್ವಲ್ಪ ಖಾರ ತಿಂದರೆ ಸರಿ ಹೋಗುತ್ತೆ.
ಆಮೇಲೆ ಹೆವಿ ನೀರು ಕುಡೀರಿ ಗೈಸ್. ಈಗ ಹಳ್ಳಿ ಕಡೆ ಎಲ್ಲ ಬಾಣಂತನ ಹೆಂಗಿರುತ್ತೆ ಅಂದರೆ, ಇಷ್ಟು ಕೊಟ್ಬಿಟ್ಟು ಕೈ ತೊಳಿಯೋಕ್ಕೂ ಇದೆ, ಕುಡಿಯೋಕ್ಕೂ ಇಷ್ಟೇ, ಆಮೇಲೆ ಕೊಡಲ್ಲ ಅಂತಾರೆ. ಬಟ್ ಆ ರೀತಿ ಇದ್ದರೆ ನಿಮ್ಮ ಸ್ಕಿನ್ನ ನೀವೇನೇ ಡ್ಯಾಮೇಜ್ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಹೇಗೆ ಅಂದರೆ ಹೆವಿ ನೀರು ಕುಡಿತೀನಿ ನಾನು. ನಮ್ಮ ಮನೆಯವ್ರು ಏನು ಯಪ್ಪ ಇಷ್ಟೊಂದು ನೀರು ಕುಡಿತೀಯ ಅಂತಾರೆ. ಅಷ್ಟು ನೀರು ಕುಡಿಯಲ್ಲ ರೀ ನಾನು.
ಅಂದರೆ ಜಾಸ್ತಿ ನೀರು ಕುಡಿದ್ರೆ ನಮಗೇನಾಗುತ್ತೆ ಅಂದರೆ ಯೂಶ್ವಲಿ ಅಂದರೆ ಒಂಥರ ಮಳ್ಳಿಸ್ದಂಗೆ ಆಗ್ಬಿಡುತ್ತೆ ನನಗೇನೆ. ಅದಕ್ಕೆ ನಾನು ನಿಂಗೆ ಕೇಳೋದು, ಅದು ಹೆಂಗೆ ಅಷ್ಟೊಂದು ಕುಡಿತೀಯ ನೀರು ಅಂತ.
ನಂಗೆ ವಾಟರ್ ಅಂದರೆ ಇಷ್ಟ. ನನ್ನ ಬ್ಯೂಟಿದು ಸೀಕ್ರೆಟೇ ಅದು. ಹೆವಿ ನೀರು ಕುಡಿತೀನಿ ನಾನು. ಅದಕ್ಕೆ ನಂಗೆ ಪಿಂಪಲ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಆ ಥರ ಏನೂ ನನಗೆ ಬರೋದಿಲ್ಲ. ಪಿಂಪಲ್ಸ್ ಅಂತೂ ಕಂಡೇ ಇಲ್ಲ ಬಿಡಿ ನಾನು. ರೇರು ನನಗೆ ಆದ್ರೂ ಕೆರೆದ್ರೆ ಹೊಟ್ಟೋಗ್ಬಿಡುತ್ತೆ, ಅದೊಂದು ಮಾರ್ಕು ಕೂಡ ಉಳಿಯಲ್ಲ ನನಗೆ. ಸೊ ಆ ರೀತಿ ಅಷ್ಟೇ ಸೀಕ್ರೆಟ್, ನಂದು ಇನ್ನೇನು ಇಲ್ಲ. ತಿಂದ್ಬಿಟ್ಟು ಸಿಗ್ತೀನಿ ಗೈಸ್, ತಿಂದ್ಬಿಟ್ಟು ಮಲ್ಕತ್ತೀನಿ ಅಷ್ಟೇ, ಇನ್ನೇನು ಇಲ್ಲ. ಆಮೇಲೆ ಎದ್ದೇಳಿಸಿ ವಾಕ್ ಮಾಡಿಸ್ತಾರೆ, ಆವಾಗ ಸಿಗ್ತೀನಿ ನಾನು.
ಸರಿ, ಬೇಗ ಬೇಗ ತಿನ್ನು, ಬಿಸಿ ಇರ್ಬೇಕಾರೆ.
ಆ್ಯಂಡ್ ನಾನು ಊಟ ಮಾಡಿಬಿಟ್ಟು ಹಂಗೆ ಮಲ್ಕೊಂಡೆ. ಪ್ರಮೋದ್ ಅವರು ಪೂಜೆ ಮಾಡಬೇಕು ಇವತ್ತು ನಾನು ಅಂದ್ಬಿಟ್ಟು ಪೂಜೆನ ಮಾಡ್ತಾ ಇದ್ದಾರೆ. ಸೋಮವಾರ, ಪ್ರತಿ ಸೋಮವಾರ ನಾವು ಪೂಜೆನ ಮಾಡ್ತಾಯಿದ್ವಿ. ಇತ್ತೀಚೆಗೆ ಸ್ವಲ್ಪ ಬ್ಯುಸಿ ಅದು ಇದು, ಅವಾಗ ಪ್ರೆಗ್ನೆನ್ಸಿ ಟೈಮಲ್ಲಿ ಆಗ್ತಾನೆ ಇರಲಿಲ್ಲ. ಇವಾಗ ಒಮ್ಮೆ ಬಂದಮೇಲೆ ಸ್ವಲ್ಪ ಅವಳು ನೋಡ್ಕೊಳ್ಳೋದ್ರಲ್ಲೂ ಬ್ಯುಸಿ ಅಂದ್ಕೊಂಡು ಆಗೋದೇ ಇಲ್ಲ. ಆ್ಯಂಡ್ ಅವಳು ಮಾರ್ನಿಂಗ್ ಟೈಮ್ ಎದ್ದಿರ್ತಾಳೆ ಜಾಸ್ತಿ, ಹಾಗಾಗಿ ಜಾಸ್ತಿ ವಿಡಿಯೋಸ್ ಮಾಡೋದು ಮಾರ್ನಿಂಗಿಂದ ಕಷ್ಟನೇ ಆಗ್ತಾಯಿತ್ತು. ಇಲ್ಲ, ಇವತ್ತು ನಾರ್ಮಲಾಗಿ ಬಾಣಂತಿ ರೊಟೀನ್ ಮಾಡೋಣ ಅಂದ್ಬಿಟ್ಟೆ ನಾನು ಶುರು ಮಾಡಿದೆ. ಪ್ರಮೋದ್ ಅವರು ನಾನು ದೀಪ ಹಚ್ಬಿಡ್ತೀನಿ, ಅಲ್ಲಿವರೆಗೂ ನೀನು ಗೊಂಬೆನ ನೋಡ್ಕೊತಾ ಇರು ಅಂದ್ಬಿಟ್ಟು ಅವರು ಬೇಗನೆ 8 ಗಂಟೆಗೆಲ್ಲ ಫ್ರೆಶ್ ಅಪ್ ಆದರು. ಗೊಂಬೆ ಒಬ್ಬಳು ಇನ್ನೂ ಫ್ರೆಶ್ ಅಪ್ ಆಗಿರಲಿಲ್ಲ. ಮಮ್ಮಿ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ ನಾನು, ಆಮೇಲೆ ಒಟ್ಟಿಗೆ ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟು ಮಲಗ್ಸೋಣ ಅಂತ ಅಂದರು. ಸರಿ ಆಯಿತು ಅಂತ ಹೇಳಿದ್ವಿ. ಇವತ್ತು ಕುತ್ಕೊಂಡು ಪೂಜೆ ಮಾಡ್ತಾಯಿದ್ದಾರೆ, ಅವರೇ ವಿಡಿಯೋ ಮಾಡಿಕೊಂಡು. ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇರೋದು ಅನಿಸುತ್ತೆ ನನಗೆ. ಎದ್ದರೆ ನನಗೆ ಸೊಂಟ ಪೇಯ್ನ್ ಬಂದ್ಬಿಡುತ್ತೆ, ಅನಸ್ತೇಷಿಯಾ ಪೇಯ್ನ್ ಬಂದ್ಬಿಡುತ್ತೆ. ಸ್ನಾನ ಮಾಡಿದಾಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಜಾಸ್ತಿ ತಲೆಗೆ ಸ್ನಾನ ಮಾಡೋಕ್ಕೆ ಇಷ್ಟನೇ ಪಡಲ್ಲ. ಒನ್ ಡೇ ಬಿಟ್ಟು ಒನ್ ಡೇ ಇವಾಗ ಸ್ನಾನ ಮಾಡ್ತಾ ಇರೋದು ನಾವು. ಗೊಂಬೆನೂ ಅಷ್ಟೇ, ನಾನು ಅಷ್ಟೇ. ಅವಳಂದರೆ ಡೈಲಿ ಮೈ ತೊಳ್ಕೊತಾಳೆ, ಒನ್ ಡೇ ಬಿಟ್ಟು ಒನ್ ಡೇ ತಲೆಗೆ ತೊಳಿತಾಳೆ. ನಾನು ಡೈಲಿ ಸ್ನಾನ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಒನ್ ಡೇ ಬಿಟ್ಟು ಒನ್ ಡೇ ಸ್ನಾನನ ಮಾಡ್ತೀನಿ. ಇವರೆಲ್ಲ ಡೈಲಿ ಮಾಡ್ತಾರೆ. ಅಪ್ಪುಗಂತೂ ಒಂದಿನನೂ ಮಿಸ್ ಆಗಂಗಿಲ್ಲ, ಅವನೊಂಥರ ಮಡಿ ಥರ. ಪ್ರಮೋದ್ ಅವ್ರು ಫುಲ್ಲು ಬೇಡ್ಕೋತಾ ಇದ್ದಾರೆ ಲಕ್ಷ್ಮಿ ಬಂದಿರೋದಕ್ಕೂ ಅದಕ್ಕೂ. ಆ್ಯಂಡ್ ಏನೋ ಒಂಥರ ಗೈಸ್, ನಮ್ಮ ಗೊಂಬೆ ನೆನ್ಸ್ಕೊಂಡ್ರೆ ನಂಗಂದರೆ ಒಂಥರ ಲಕ್ಕಿ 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 ಅಂತಲೇ ಅನಿಸುತ್ತೆ. ಆಮೇಲೆ ಅವಳು ಬಂದಮೇಲೆ ತುಂಬಾ ಚೇಂಜಸ್ ಆಗಿದೆ ನಮ್ಮ ಲೈಫಲ್ಲಿ. ಕಷ್ಟ ಎಲ್ಲ ತೀರಿಸ್ತಾ ಇದ್ದಾಳೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅಪ್ಪುನೂ ಹೇಳ್ತಾ ಇರ್ತಾನೆ ಯಾವಾಗ್ಲೂ, ಅಮ್ಮ ಇವಳು ನಮ್ಮನೆ ಲಕ್ಕಿ ಕಣಮ್ಮ, ಇವಳು ನಮ್ಮನೆ ಲಕ್ಷ್ಮಿ ಕಣಮ್ಮ ಅಂದ್ಕೊಂಡು ಅಪ್ಪುನೂ ಹೇಳ್ತಾ ಇರ್ತಾನೆ. ಅದು ಅವನ ಬಾಯಲ್ಲೇ ಬರುತ್ತೆ, ನಾವೇನೂ ಹೇಳ್ಕೊಡಲ್ಲ, ಬಟ್ ಅವನೇನೆ ಹೇಳ್ತಾ ಇರ್ತಾನೆ. ಇದಾದಮೇಲೆ ನಾನು ಮಲಗಿದ್ದೆ. ಮತ್ತೇನೆ ನನ್ನ ಮುಖ ನೋಡಿದ್ರೆ ಗೊತ್ತಾಗುತ್ತೆ, ಫುಲ್ ಸ್ವೆಟ್ಟಾಗಿ ನಾನು ಆಯಿಲ್ ಆಯಿಲ್ ಫೇಸ್ ಆಗಿಬಿಟ್ಟಿದೆ. ನಾನು ಮಲ್ಕೊಂಡಾಗ ಈ ಸ್ವೆಟ್ರ್ ಗಿಟ್ರು ಏನೂ ಹಾಕ್ಕೊಳ್ಳಲ್ಲ ಗೈಸ್, ನನಗೆ ಫುಲ್ಲು ಒಂಥರ ಸತ್ತೋಗೋ ಥರ ಫೀಲ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಹಾಕ್ಕೊಳ್ಳಲ್ಲ. ಹೊರಗಡೆ ಹೋದಾಗ ಮಾತ್ರ ನಾನು ವೇರ್ ಮಾಡ್ತೀನಿ, ಅಂದರೆ ರೂಮಿಂದ ಆಚೆ ಹೋದರೆ ಮಾತ್ರ. ರೂಮಲ್ಲಿ ಫುಲ್ಲು ಶೆಕೆ ಶೆಕೆ ಥರ ಇರುತ್ತೆ, ವಿಂಡೋಸ್ ಏನು ಓಪನ್ ಮಾಡ್ತಾ ಇಲ್ಲ ನಾವು. ಹಾಲ್ಗೆ ಹೋದರೆ ಒಂದು ಸ್ವಲ್ಪ ಚಿಲ್ ಇರುತ್ತೆ ಅಂದ್ಬಿಟ್ಟು ನಾನು ಸ್ವೆಟರ್ಸು, ಸ್ಕಾರ್ಫ್ಸ್ ಎಲ್ಲ ವೇರ್ ಮಾಡ್ತೀನಿ. ಆ್ಯಂಡ್ ಪ್ರಮೋದ್ ಅವರು ಹುಚ್ಚಿ ಥರ ಕಾಣ್ತಾ ಇದೀಯಾ, ಮೊದಲು ಕ್ಲಿಪ್ ಹಾಕು ಅಂತಿದ್ರು. ನನಗೆ ಅವತ್ತಿನ ದಿನ ಎಲ್ಲ ಫುಲ್ಲು ತಲೆಗೆ ಸ್ನಾನ ಮಾಡಿದ್ರೆ ಅವತ್ತಿನ ದಿನ ಎಲ್ಲ ಮೂಡ್ ಆಫ್ ಥರ ನನಗೆ. ಎದ್ದು ವಾಕ್ ಮಾಡಲ್ಲ, ಓಡಾಡಲ್ಲ, ಕೂತಿ ಜಾಗದಲ್ಲೇ ಕೂತಿರ್ತೀನಿ, ಬೆಡ್ ಮೇಲೆ ಇರ್ತೀನಿ. ಮಮ್ಮಿ ನೋಡಿ, ಮಮ್ಮಿ ಮಾಡಿದ್ರೆ ಕಾಫಿ ಫುಲ್ ದೊಡ್ಡ ಲೋಟದಲ್ಲಿ ಕೊಡ್ತಾರೆ, ಫುಲ್ ಅದು ತುಂಬ ಇರುತ್ತೆ. ಇವಾಗ ಎದ್ದು ಒಂದು ಬಂದು ವಾಕ್ ಮಾಡ್ಬೇಕು ನೀನು ಅಷ್ಟೇ, ಎಷ್ಟೊತ್ತು ಅಂತ ಮಲಗಿದ್ಯಾ, ಎಷ್ಟೊತ್ತು ಅಂತ ಕೂತಿದ್ಯಾ ಅಂದ್ಕೊಂಡು ಪ್ರಮೋದ್ ಅವ್ರು ಕ್ಲಾಸ್ ತೊಗೊಬಿಟ್ರು. ಸರಿ ಆಯಿತು ಅಂದ್ಬಿಟ್ಟು ಎದ್ದೇಳ್ತಾ ಇದ್ದೀನಿ. ನಂಗೆ ಆಗ್ತಾಯಿಲ್ಲ, ಪೇಯ್ನ್ ಪೇಯ್ನ್ ಅಂತ ಇದ್ದೀನಿ. ಇದನ್ನು ಡಾಕ್ಟ್ರ್ ಹತ್ರ ಹೇಳಿದ್ರೆ ಅವರು ಮತ್ತೆ ಅಯ್ಯೋ ಅಂತಾರೆ ಅಂದ್ಬಿಟ್ಟು ನಾನು ಏನು ಹೇಳ್ಕೊಡೋಕೆ ಹೋಗಲ್ಲ. ಅದು ಹಂಗೇನೆ ಅದು ಪಾಪು ಡೆಲ್ವರಿನಲ್ಲಿ ಡೆಲ್ವರಿ ಆಗಿರೋ ಸಿ ಸೆಕ್ಷನ್ನು ನಾರ್ಮಲ್ ಟೈಮಲ್ಲೂ ಅದು ಪೇಯ್ನ್ ಬರ್ತಾಯಿತ್ತು ತಲೆಗೆ ಸ್ನಾನ ಮಾಡಿದಾಗ. ಅದಕ್ಕೆ ನಾನು ಅದೆಲ್ಲ ಕಾಮನ್ ಅಂತ ಏನು ಹೇಳೋಕ್ಕೆ ಹೋಗಲ್ಲ. ಇವಾಗ ವಾಕ್ ಮಾಡ್ತಾಯಿದ್ದೀನಿ. ನಾನು ವಾಕ್ ಮಾಡೋ ಸ್ಟೈಲ್ ನೋಡಿ ನನಗೆ ಒಂಥರ ಆಗೋಯ್ತು ಗೈಸ್. ಇನ್ನೂ ಡೆಲ್ವರಿ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಓಡಾಡ್ತಿದ್ನಲ್ಲ ಹಂಗೆ ಓಡಾಡ್ತಾ ಇದ್ದೀನಲ್ಲಪ್ಪ ನಾನು ಅಂತ ಅನ್ನಿಸ್ಬಿಡ್ತು. ಅಂದರೆ ಇನ್ನೂ ವಾಕಿಂಗ್ ಸ್ಟೈಲ್ ಇನ್ನೂ ಚೇಂಜ್ ಆಗಿಲ್ಲ ನಂದು, ಇನ್ನೂ ಅದೇ ರೀತಿಯೇ ಇದೆಯಲ್ಲ ಅಂತ ಅನ್ನಿಸ್ತಾ ಇತ್ತು. ನಾನು ಇನ್ನೂ ಬೆಲ್ಟ್ ಏನೂ ಯೂಸ್ ಮಾಡ್ತಾ ಇಲ್ಲ ಹೊಟ್ಟೆಗೆ, ಆದರೆ ಅದೇ ಟಮ್ಮಿ ರೆಡ್ಯೂಸ್ ಆಗ್ತಾ ಇದೆ ನನಗೆ, ಕರಗ್ತಾ ಇದೆ ಹೊಟ್ಟೆ. ಆದರೂ ಏನಕ್ಕೆ ಚಾನ್ಸ್ ಬೇಕು, ದುಡ್ಡಿನ ಮುಖ ನೋಡೋಕೆ ಹೋದರೆ ಆಮೇಲೆ ಹೊಟ್ಟೆ ಕರಗಲ್ಲ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ ತರಿಸ್ಕೊಬೇಕು ಅಂತ. ಆಮೇಲೆ ಗೊಂಬೆಗೆ 1.5 ತಿಂಗಳದ ಇಂಜೆಕ್ಷನ್ಗೆ ನಾನು ಅಲ್ಲಿ ಕಾಲ್ ಮಾಡಿ ಹಾಸ್ಪಿಟಲ್ಗೆ ಕೇಳಿಕೊಂಡೆ. ಸೊ ಪೇಯ್ನ್ಲೆಸ್ಗೆ 8,000 ಏನೋ ಹೇಳಿದ್ದಾರೆ, ಪೇಯ್ನ್ ಬರೋದಕ್ಕೆ 7,000 ಹೇಳಿದ್ದಾರೆ. ಸೊ ನೋಡೋಣ ಯಾವ್ದು ಕೊಡಿಸ್ತೀವಿ ಗೊತ್ತಿಲ್ಲ, ಪೇಯ್ನ್ಲೆಸ್ ಕೊಡಿಸ್ತೀನಾ ಅಥವಾ ಪೇಯ್ನ್ ಇರೋದು ಕೊಡಿಸ್ತೀನ. ಅದಕ್ಕೂ ಇದಕ್ಕೂ ಏನೋ 1,000 ಡಿಫ್ರೆನ್ಸ್ ಇದೆ ಹಾಸ್ಪಿಟಲಲ್ಲಿ ಕಾಲ್ ಮಾಡಿ ಕೇಳಿದಾಗ. ನಾನು ಪೇಯ್ನ್ಲೆಸ್ ಕೊಡ್ಸೋಣ, ನಮ್ಗೆ ಒಮ್ಮೆಗೆ ನೋವಾಗೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ನಮ್ಮ ಮಮ್ಮಿ ತಲೆನೋವು ಅಂತ ಇದ್ರು ಪಾಪ, ಅದಕ್ಕೆ ವಿಕ್ಸ್ ತಿಕ್ಕೊಂಡು ಕೂತಿದ್ರು. ಟ್ಯಾಬ್ಲೆಟ್ ನುಂಗ್ಬಿಡ್ರಿ ಅವತ್ಲ ಥರ ಆಗ್ಬಿಟ್ಟದು ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಅಪ್ಪು ಮಲಗಿದ್ದ, ಎದ್ದೇಳ್ಸೋಕೆ ಹೋದರೆ ಅಳ್ತಾ ಇದ್ದ ನನಗೆ. ಆಮೇಲೆ ಅಲ್ಲಿ ಜೋರಾಗಿ ಕಿರ್ಚ್ಬಿಟ್ಟು ಗೊಂಬೆನೂ ಅಳ್ತಾಳೆ. ಆಮೇಲೆ ಯಾರು ಅತ್ತರೆ ಅಥವಾ ಮೊಬೈಲಲ್ಲಿ ಮಗು ಸೌಂಡ್ಸ್ ಬಂದರೆ ಅವಳು ರಿಯಾಕ್ಟ್ ಮಾಡ್ತಾಳೆ, ಅಳೋಕ್ಕೆ ಶುರು ಮಾಡಿಬಿಡ್ತಾಳೆ. ಅದಕ್ಕೆ ಒಂದು ತಂಟೆಗೆ ಹೋಗಲಿಲ್ಲ ನಾನು, ಬಂದುಬಿಟ್ಟೆ. ಇದನ್ನು ಆರ್ಡರ್ ಮಾಡಿದ್ದೆ, 117 ರೂಪಾಯಿ ಏನೋ ಇದು. ಪಿಲ್ಲೋ ಥರನೂ ಯೂಸ್ ಮಾಡ್ಬೋದು ಮಕ್ಕಳು, ಆ್ಯಂಡ್ ಇದನ್ನು ಓದ್ಕೋಬೋದು. ನನಗೇನೋ ಇಷ್ಟ ಆಯಿತು ಅಂದ್ಬಿಟ್ಟು ಆರ್ಡರ್ ಮಾಡಿದ್ದೆ ಅಪ್ಪುಗೆ ಅಂದ್ಬಿಟ್ಟು. ಎಸ್ ಗೈಸ್, ವಾಕಿಂಗ್ ಎಲ್ಲ ಮುಗಿಸಿ ನಾನು ಫ್ರೆಶ್ ಅಪ್ ಆಗಿ ಇವಾಗ ಒಂದು ಪ್ರಮೋಷನ್ ವೀಡಿಯೋ ಮಾಡಬೇಕು. ಸೊ ಹಂಗೆ ಮುಖ ತೊಳ್ಕೊಂಡು ಬಂದಿದ್ದೀವಿ. ಅದಕ್ಕೆ ಒಂದು ಇಂಟ್ರೊಡಕ್ಷನ್ ವೀಡಿಯೋಗೆ ಅದು ಫೇಸ್ಗೆ ಬೇರೆ ಥರ ಕ್ರೀಮೆಲ್ಲ ಅಪ್ಲೈ ಮಾಡಬೇಕು, ಅದಕ್ಕೋಸ್ಕರ ಏನೂ ಹಾಕಿಲ್ಲ, ನಾನು ಹಾಗೆ ಇದ್ದೀನಿ. ಆ್ಯಂಡ್ ಫುಲ್ ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಸೊ ವಿಡಿಯೋ ಮುಗಿಸ್ಲೇಬೇಕು. ಪಾಪ ಅವರು ನಮಗೆ ಬೇಬಿ ಇದೆ ಚಿಕ್ಕದು, ಮಾಡೋಕ್ಕಾಗ್ತಿಲ್ಲ ಅನ್ನೋದಕ್ಕೆ 1 ವೀಕ್ ಟೈಮ್ ಕೊಟ್ಟಿದ್ದರು. ಇವತ್ತು ಅವ್ರಿಗೆ ಬೇಕೇ ಬೇಕಂತೆ ವೀಡಿಯೋ. ಆ್ಯಂಡ್ ತುಂಬ ಸೆಲೆಬ್ರಿಟೀಸ್ ಅದು ಪ್ರಾಡಕ್ಟ್ನ ಯೂಸ್ ಮಾಡಿರೋ ನೋಡಿದ್ದೀನಿ. ಸ್ಕಿನ್ ಕೇರ್ ಬಗ್ಗೆನೇದು ಚೆನ್ನಾಗಿದೆ ಪ್ರಾಡಕ್ಟ್, ಸ್ವಲ್ಪ ಕಾಸ್ಟ್ಲಿ ಇದೆ ಬಟ್ ಪ್ರಾಡಕ್ಟ್ ಚೆನ್ನಾಗಿದೆ. ಅದು ಅವರೆಲ್ಲ ಯೂಸ್ ಮಾಡೋದು ನೋಡಿದ್ಮೇಲೆ ಓ ಗುಡ್ ಪ್ರಾಡಕ್ಟ್ ಅಂತ ಅನ್ನಿಸ್ತು. ಗೊತ್ತಿಲ್ಲ, not sure ಯಾವಾಗ ಬರುತ್ತೆ ವೀಡಿಯೋ ಅಂತ. ಸೊ ನಾನು ಇವತ್ತು ಮಾಡಿ ಅವ್ರಿಗೆ ಅನ್ಲಿಸ್ಟೆಡ್ ವೀಡಿಯೋ ಕಳಿಸಿದ ಮೇಲೆ ಅವ್ರು ಚೆಕ್ ಮಾಡಿ ಯಾವುದನ್ನು ಹೇಳ್ತಾರೆ ನೋಡೋಣ. ಆದರೆ ನಾಳೆನೇ ಅದು ಫಸ್ಟ್ ಅದೇ ವೀಡಿಯೋ ಬರ್ಬೋದು, ಇಲ್ಲ ಅದು ಬಂದಾದಮೇಲೆ ಇದು ಬರ್ಬೋದು, ಅಥವಾ ಇದು ಬಂದಾದಮೇಲೆ ಅದು ಬರ್ಬೋದು. ಸೊ ಗೊತ್ತಿಲ್ಲ, ನೋಡೋಣ. ಇವಾಗ ಪ್ರಮೋಷನ್ ಎಲ್ಲ ಮಾಡಿ ಆಮೇಲೆ ಸಿಗ್ತೀನಿ ನಾನು. ಎಸ್ ಗೈಸ್, ಒಂದು ವಿಡಿಯೋ ಮುಗೀತು. ಇಷ್ಟದವರೆಗೂ ಆಯಿತು. ಎಲ್ಲ ಸಿಂಪಲ್ಲೇ, ನಾರ್ಮಲಾಗೆ ಮಾಡಾದರೆ ಆಮೇಲೆ ವಾಯ್ಸ್ ಕೊಡೋದಿದೆಯಲ್ಲ ಅದೇ ದೊಡ್ಡ ಟಾಸ್ಕು. ನೈಟ್ ಹೆಂಗಿದ್ರೂ ಸ್ವಲ್ಪ ಲೇಟೇ ಮಲಗೋದು, ಮಧ್ಯಾಹ್ನ ಎಲ್ಲ ಮಲ್ಕೊಬಿಟ್ಟಿರ್ತೀವಲ್ಲ. ಸೊ ನೈಟ್ ಹೆಂಗಿದ್ರು ನಾನು ಲೇಟ್ ಮಲಗೋದಲ್ಲ, ಸೊ ಕೊಟ್ಕೊಳ್ಳೋಣ ಅಂದ್ಬಿಟ್ಟು ಇದು ಮಾಡಿದ್ದೀನಿ. ಅಪ್ಪಗೆ ಸೈಕಲ್ ಬಂದಿತ್ತಲ್ಲ, ಅದನ್ನು ಮಾಡಿಲ್ಲ. ಸೊ ಆ್ಯಕ್ಚುಲಿ ಇವತ್ತು ನೈಟ್ ಅವ್ರ ವಿಡಿಯೋ ಹಾಕ್ಕೊಡ್ತೀನಿ ಅಂದೆ, ಈ ಡ್ರೆಸ್ ಕಳಿಸಿರಲ್ಲ ಅವ್ರದ್ದು ಹಾಕ್ಬಿಟ್ಟೆ ವೀಡಿಯೋನ. ಸೊ ಅದಕ್ಕೆ ಮಾರ್ನಿಂಗ್ ಹಾಕೋಣ ಅವ್ರದ್ದು ಅಂದ್ಬಿಟ್ಟು ಇವಾಗ ವೀಡಿಯೋ ಮಾಡೋಕ್ಕೆ ಅಪ್ಪು ರೆಡಿ ಆಗ್ತಿದ್ದಾನೆ. ಅಪ್ಪು ಬಂದ ಮೇಲೆ ಸೈಕಲ್ದು ವೀಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ ಮುಗಿಸಿದ್ರೆ ಮುಗೀತು. ಗೊಂಬೆ ಪ್ಲೇಯಿಂಗ್. ಆ್ಯಂಡ್ ಯಾರೋ ಕಮೆಂಟ್ ಮಾಡಿದ್ರಿ ಗೊಂಬೆ ನೇಮು ಚೆನ್ನಾಗಿದೆ ಅದನ್ನೇ ಇಟ್ಟುಬಿಡಿ ಅಂತ. ಹಾಗೆಲ್ಲ ಇಡೋಕ್ಕಾಗಲ್ಲ ನೇಮು, ಅದು ಏನು ಶಾಸ್ತ್ರದಲ್ಲಿ ಬಂದಿದೆ ಅದನ್ನೇ ಇಡಬೇಕು ನಾವು. ಅದೆಲ್ಲ ಏನು ಗೊತ್ತಾ ಗೈಸ್, ಪೆಟ್ ನೇಮ್ಸ್ ಎಲ್ಲ ಒಂದಿಷ್ಟು ದಿನ ಅಂತ ಇರುತ್ತೆ, ಅದು ಲೈಫ್ ಲಾಂಗ್ ಏನಿರಲ್ಲ. ಅವರು ಸ್ವಲ್ಪ ದೊಡ್ಡವರಾದಮೇಲೆ ನಾರ್ಮಲಿ ನೇಮೆಲ್ಲ ಕರಿತೀವಿ. ಇವಾಗ ನಮ್ಮ ಅಕ್ಕನ ಮಗನ ಹೆಸರು ಬಂದು ಶ್ರೇಯಸ್ ಯಶಸ್ ಅಂತ, ಅವನಿಗೆ ನಾವು ಸೋನು ಸೋನು ಅಂತ ಕರಿತೀವಿ. ಬಟ್ ಆಲ್ರೆಡಿ ಇವಾಗ ಚೇಂಜ್ ಆಗೋಗಿದೆ, ಅವನ್ನೆಲ್ಲರೂ ಶ್ರೇಯಸ್ ಅಂತಲೇ ಕರೆಯೋದು. ನಾನು ಮಾತ್ರ ಇನ್ನೂ ಸೋನು ಅಂತೀನಿ. ಬಟ್ ಅವನು ಹೇಳ್ತಾ ಇರ್ತಾನೆ ನಂಗೆ ಸೋನು ಅಂತ ಕರಿಯೋಕೆ ಹೋಗ್ಬೇಡ, ಪೆಟ್ ನೇಮೆಲ್ಲ ಅಂದ್ಕೊಂಡು ಬೈತಾನೆ. ಅವ್ರ ಮಕ್ಕಳಾದ್ಮೇಲೆ ಅಂದರೆ ದೊಡ್ಡವರಾದ್ಮೇಲೆ ಅವ್ರಿಗೇನೆ ಬುದ್ಧಿ ಬಂದ್ಬಿಡುತ್ತೆ, ಪೆಟ್ ನೇಮ್ನ ಕರ್ಸ್ಕೊಳಕ್ಕೆ ಇಷ್ಟಪಡಲ್ಲ. ಅವ್ರು ಇನ್ನೂ ಒಂದು ಚಿಕ್ಕ ಮಕ್ಕಳಾಗಿರ್ತಾರೆ, ಅಲ್ಲಿವರೆಗೂ ಕರಿಯೋಣ ಅಂತ ಅಷ್ಟೇ ಅದು ಗೊಂಬೆ ಅಪ್ಪು ಅಂತ ಇಟ್ಟಿರೋದು. ಅಪ್ಪುನ ಯಾರೂ ನಮ್ಮ ಫ್ಯಾಮಿಲಿಲೆಲ್ಲ ಆಲ್ಮೋಸ್ಟ್ ಮೋನಿತ್ ಅಂತಲೇ ಕರೆಯೋದು. ನಾವು ಮಾತ್ರ ಒಂದು, ನಾನು ನಮ್ಮ ಮಮ್ಮಿ ಡ್ಯಾಡಿ ನಮ್ಮ ಮನೆಯವ್ರು ಬಿಟ್ಟರೆ ಇನ್ನೆಲ್ಲರೂ ನಮ್ಮ ಮೋನಿತ್ ಅಂತಲೇ ಕರೆಯೋದು. ಸ್ಕೂಲಲ್ಲೂ ಅಷ್ಟೇ, ಮೋನಿತ್ ಅಂತ ಕರೆದ್ರೇ ತಿರ್ಗೋದು, ಅವ್ನು ಅಪ್ಪು ಅಂದರೆ ಕರೆದ್ರೆ ತಿರ್ಗೋದೇ ಇಲ್ಲ. ಸೊ ಹಾಗೆ ಅದು ಪೆಟ್ ನೇಮ್ಸ್ ಅನ್ನೋದು ಒಂದು 4 to 5 years ಮಕ್ಳಿಗೆ ಆಗೋವರೆಗೂ ಇರುತ್ತೆ. ಆಮೇಲೆಲ್ಲ ಅವ್ರ ನೇಮೇ ಕರಿತೀವಿ, ಗೊಂಬೆ ಅಂತ ಲೈಫ್ ಲಾಂಗ್ ಕರೆಯೋಕ್ಕಾಗಲ್ಲ. ಸೊ ಅವಳು ಮದುವೆ ಆಗಂತ ಕಾಲಕ್ಕೆ ಅವ್ರ ಗಂಡ ಅವ್ರ ಇಷ್ಟ ಬಂದಿದ್ದನ್ನ ಕರ್ಕೊಳ್ತಾರೆ. ಅಲ್ಲಿವರೆಗೂ ನಾವೇನು ಕಟ್ಟಿರ್ತೀವಿ ಅದೇ ನೇಮು ಮುಂದುವರಿತೀವಿ. ಇವಾಗೆಲ್ಲ ಮದುವೆ ಆದಮೇಲೆ ಚೇಂಜ್ ಆಗಿ ಆಗುತ್ತೆ. ಈಗ ನಮ್ಮ ಹಸ್ಬೆಂಡ್ ನನ್ನ ಸ್ವೀಟು ಅಂತ ಕರೀತಾರೆ. ಆ ರೀತಿ ಎಲ್ಲ ಅವ್ರ ಪ್ರೀತಿಯಿಂದ ಇಟ್ಕೊಳ್ಳೋದು ಅಷ್ಟೇ. ಅವಳಿಗೆ ನೇಮು ಇನ್ನೂ ನಾವು ಡಿಸೈಡ್ ಮಾಡಿಲ್ಲ, ಇನ್ನೂ 15 ಡೇಸ್ ಇದೆ. ಸೊ ನೋಡೋಣ, ಇನ್ನೂ ನೋಡೋಣ, ಇನ್ನೂ ನೋಡೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀವಿ. ಡಿಸೈಡ್ ಆದಮೇಲೆ ಖಂಡಿತ ಶೇರ್ ಮಾಡ್ತೀನಿ. ನೋಡೋಣ ಯಾವ ನೇಮ್ ಕಟ್ತೀವಿ ಅಂತ ನಮಗೂ ಕ್ಯೂರಿಯಾಸಿಟಿ ಇದೆ, ನೋಡಬೇಕು ಗೈಸ್. ಇವಾಗ ಅಪ್ಪ ಮಗ ಇಬ್ಬರು ಹೊರಗಡೆ ತಿನ್ನೋಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ. ಅಪ್ಪು ಅಳುನೇ ಶುರು ಮಾಡಿಬಿಟ್ಟ ಗೈಸ್. ಹೊರಗಡೆ ಹೋದ್ಮೇಲೆ, ಅಮ್ಮ ನೀನು ಬಾ, ಪಾಪು ಈಚೆ ಬಂದಾಯಿತು, ಪಾಪು ಇದ್ದಾಗ ನೀನು ಕತ್ಲೆ ಆದಮೇಲೆ ಬರೋಂಗಿರಲಿಲ್ಲ, ಇವಾಗ ಪಾಪು ಈಚೆ ಬಂದಿದೆಯಲ್ಲ, ಇವಾಗ ಬರ್ಬೋದು ನೀನು ಬಾ ಅಂದ್ಕೊಂಡು ಅವನು ಅಳುನೇ ಶುರು ಮಾಡ್ದ. ಇಲ್ಲ ಅಪ್ಪು ಆ ಥರ ಬರೋಂಗಿಲ್ಲ ನಾನು 3 ಮಂತ್ಸ್ವರೆಗೂ ಅಂತ ಹೇಳಿದ್ರೆ ಕೇಳೋಕ್ಕೆ ರೆಡಿನೇ ಇಲ್ಲ. ಇಲ್ಲ ನೀನು ಬಾ ಬಾ ಅಂತ. ಹಂಗೂ ನಾನು ನನಗೆ ಹೊಟ್ಟೆ ನೋಡು ಹೆಂಗೆ ಕುಯ್ದಿದ್ದಾರಲ್ವ, ನಾನು ಗಾಡೀಲೆಲ್ಲ ಕೂತ್ಕೊಳ್ಳೋಕ್ಕಾಗಲ್ಲ ಅಂದ್ಕೊಂಡೆಲ್ಲ ಸಮಾಧಾನ ಮಾಡಿದೆ. ಫೈನಲಿ ಅವನು ಹೋದಾದಮೇಲೆ ಅವನು ಅಲ್ಲಿ ಏನು ತಿನ್ನೋಕ್ಕೆ ರೆಡಿ ಇಲ್ವಂತೆ, ತೆಗೆಸ್ಕೊಳ್ಳೋಕ್ಕೆ ರೆಡಿ ಇಲ್ವಂತೆ, ಹೋಗೋಣ ಮನೆಗೆ, ಅಮ್ಮನ ನೋಡೋಣ ಅಮ್ಮನ ನೋಡೋಣ ಅಂದ್ಕೊಂಡು ಇದು ಮಾಡ್ತಾಯಿದ್ದ ಅಂತ ಹೇಳ್ತಾಯಿದ್ರು. ಆಮೇಲೆ ಗೋಬಿ ತಿಂತೀನಿ ಅಂದ್ಬಿಟ್ಟು ಕರ್ಕೊಂಡೋಗಿ ಅದನ್ನು ಪಾರ್ಸಲ್ ತೆಗೆಸ್ಕೊಂಬಂದಿದ್ದಾನೆ. ಇಲ್ಲ ನಾನು ಅಮ್ಮನ ಜೊತೆನೇ ತಿಂತೀನಿ ಅಂದ್ಬಿಟ್ಟು. ಅಂದರೆ ನಾವು ಪಾರ್ಶಿಯಾಲಿಟಿ ಮಾಡೋಕ್ಕೆ ಹೋಗಲ್ಲ ಮಕ್ಳಿಗೆ. ಗೊಂಬೆ ಬಂದಳು ಅಂತ ಇವನನ್ನು ಅವಾಯ್ಡ್ ಮಾಡೋದು, ಇವನಿಗೆ ಬೇಜಾರು ಮಾಡೋದು, ಅಥವಾ ಗೊಂಬೆಗೆ ಜಾಸ್ತಿ ಮುದ್ದು ಮಾಡೋದು, ಅಥವಾ ಇವನಿಗೆ ಜಾಸ್ತಿ ಮುದ್ದು ಮಾಡೋದು, ಆ ಥರ ಮಾಡಲ್ಲ ನಾವು. ಸೊ ಇವನಿಗೆ ಎಷ್ಟು ಪ್ರಿಯಾರಿಟಿ ಕೊಟ್ಟಿರ್ತೀವಿ ಅವಳಿಗೂ ಅಷ್ಟೇ ಪ್ರಿಯಾರಿಟಿ ಇರುತ್ತೆ. ಇವನಿಗೆ ಎಷ್ಟು ಮುದ್ದು ಮಾಡ್ತೀವಿ ಅವಳಿಗೂ ಅಷ್ಟೇ ಮುದ್ದು ಮಾಡ್ತೀವಿ. ಇವನಿಗೆಲ್ಲ ಏನೇನು ಕೊಡಿಸಿದ್ವಿ ಅವಳಿಗೂ ಎಲ್ಲ ಕೊಡಿಸ್ತೀವಿ. ನಮಗೆ ಎರಡು ಮಕ್ಕಳು ಒಂದೇ ಥರ, ಭೇದ ಭಾವ ಯಾರಿಗೂ ಮಾಡಬಾರ್ದು. ಆ್ಯಂಡ್ ಅಪ್ಪುಗೂ ನಾನು ತುಂಬ ಮುದ್ದು ಮಾಡ್ತಾಯಿರ್ತೀನಿ. ನಾವು ಒಂಥರ ಫ್ರೆಂಡ್ಸ್ಗಳ ಥರ ಇರ್ತೀವಿ. ಇಷ್ಟೆಲ್ಲ ತೆಗೆಸ್ಕೊಂಡಿದ್ದಾನೆ ಅಪ್ಪು. ಅದಾದಮೇಲೆ ಬಂದು ಅವನು ಸಮೋಸ ತೆಗೆಸ್ಕೊಂಡು ನನಗೂ ತೆಗೆಸ್ಕೊಂಡು ಬಂದಿದ್ದಾನೆ. ನಾನು ಹೇಳಿದ್ನಲ್ಲ ಗೈಸ್, ಆಲ್ಮೋಸ್ಟ್ ನಾನೆಲ್ಲನೂ ತಿಂತಾಯಿದ್ದೀನಿ, ಅದು ಇದು ತಿನ್ನಲ್ಲ ಆ ಥರ ಏನೂ ಇಲ್ಲ. ಮಮ್ಮಿ ಒಂದಷ್ಟು ಐಟಮ್ಸ್ ಹೇಳಿದರು, ಅದನ್ನೆಲ್ಲ ನಾನು ಪ್ರಮೋದ್ಗೆ ಮೆಸೇಜ್ ಹಾಕಿದ್ದೆ. ಆಮೇಲೆ ಕಾಲ್ ಮಾಡಿ ಮೆಸೇಜ್ ನೋಡಿ ಅದನ್ನೆಲ್ಲ ತೊಗೊಬನ್ನಿ ಅಂತ ಹೇಳಿದ್ದೆ. ಸೊ ಅದನ್ನೆಲ್ಲ ತೊಗೊಂಡು ಡಿಕ್ಕಿಗೆ ಹಾಕ್ಕೊಂಡು ಅಪ್ಪ ಮಗ ಮನೆ ಕಡೆ ಬಂದರು. ಆ್ಯಂಡ್ ಅವ್ರು ಏನು ತಿಂತಾರೆ ಅದನ್ನು ನನಗೂ ತರ್ತಾರೆ. ಅದೊಂದು ಖುಷಿ ಆಗುತ್ತಪ್ಪ, ನನಗೇನು ತಿಂತಾಯಿಲ್ಲ ಅನ್ನೋ ಥರ ಏನು ಫೀಲ್ ಬೇಜಾರು ಮಾಡಲ್ಲ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ನಾನು ಬಾಣಂತಿ ರೋಟೀನ್ ಇಷ್ಟೇ, ತಿನ್ನೋದು, ಮಲಗೋದು, ಓಡಾಡೋದು, ಆ್ಯಂಡ್ ಪ್ರಮೋದ್ ಅವ್ರು ಏನು ತಂದು ಕೊಡ್ತಾರೆ ಅದನ್ನು ತಿನ್ನೋದು. ನನ್ನ ರಿಯಾಲಿಟಿ ಏನಿದೆ ಅದನ್ನೇ ತೋರಿಸಿದ್ದೀನಿ, ತಿನ್ನೋದೆಲ್ಲ ಏನು ಮುಚ್ಚಿಟ್ಟಿಲ್ಲ ನಾನು. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.